ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೇಡ ಬೇಡ ಹೆಸರು ಬೇಡ. ಈ ಮನುಷ್ಯ ಏನಿಲ್ಲ ಅಂದರೂ ಕೂಡ ಬದುಕ್ತಾನೆ. ಹಣ ದುಡ್ಡು ಇಲ್ಲ ಅಂದರೆ ಬದುಕಕ್ಕಾಗಲ್ಲ. ದುಡ್ದು ಹಣ ಮಾಡಿದ್ದು ಮನುಷ್ಯ ಆದರೂ ಆ ಮನುಷ್ಯನನ್ನು ಆಳೋದು ದುಡ್ಡು. ಸಂಬಂಧ ಉಳಿಬೇಕಾದ್ರೂ ದುಡ್ಡು, ಸಂಬಂಧ ಹಾಳಾಗಬೇಕಾದ್ರೂ ಕೂಡ ದುಡ್ಡು. ನಾವು ಮಾಡೋ ನಿತ್ಯ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಪ್ರತಿಯೊಂದು ಅಂಶಕ್ಕೂ ಕೂಡ ಬರೀ ದುಡ್ಡು ದುಡ್ಡು ದುಡ್ಡು. ಈ ಮನುಷ್ಯನಿಂದ ದುಡ್ಡ ಇಲ್ಲ, ಈ ದುಡ್ಡಿಂದ ಮನುಷ್ಯನ ಗೊತ್ತಾಗ್ತಾ ಇಲ್ಲ ಸ್ವಾಮಿ. ಮನುಷ್ಯ ಹುಟ್ಟಿಂದ ಹಿಡಿದು ಸತ್ತ ನಂತರ ಸ್ಮಶಾನದವರೆಗೂ ಕೂಡ ಬರೀ ದುಡ್ಡು. ಹಾಳಾಗಿ ದುಡಿದವನು ಅರಸನಾಗಿ ಮರೆಯಬಲ್ಲ ಎಂಬ ಗಾದೆ ಮಾತು ಸುಳ್ಳಲ್ಲ ಗುರು. ಪ್ರತಿಯೊಂದು ಕೆಲಸದಲ್ಲೂ ಬರೀ ಮೋಸ ವಂಚನೆ. ಈಗ ನಡೀತಾ ಇರೋದು ಕೂಡ ಬರೀ ಮೋಸ ವಂಚನೆ. ಈ ಕಲಿಯುಗದಲ್ಲಿ ಅಣ್ಣ ತಮ್ಮಂದಿರು ಹೊಡೆದಾಡ್ತಾ ಬಡ್ದಾಡ್ತಾ ಇದ್ದಾರಂದ್ರೆ ಜಾಸ್ತಿ ಆಗೋದು ಹಣ ಆಸ್ತಿಯಿಂದ. ಯಾರೂ ಕೂಡ ಪ್ರೀತಿ ಹಿಂದೆ ಬಿದ್ದಿಲ್ಲ, ಬರೀ ದುಡ್ಡು ಹಿಂದೆ ಬಿದ್ದಿದ್ದಾರೆ. ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಈ ಮನುಷ್ಯ ಕೆಲಸ ಮಾಡಿದ್ರೆ ಅಷ್ಟೇ ಗೌರವ, ಇಲ್ಲ ಅಂದರೆ ನಮ್ಮ ಮನೆಯಲ್ಲಿರುವಂತಹ ಅಣ್ಣ ತಮ್ಮಂದಿರೇ ನಮಗೆ ಗೌರವ ಕೊಡಲ್ಲ. ಎಸ್, ಇಲ್ಲಿಯೂ ಕೂಡ ಅದೇ ಘಟನೆ ನಡೀತಾ ಇದೆ. ನೀವೇ ನೋಡಿ ಆನಂದಿಸಿ.
ನಾ ಹೊರಗಡೆ ಕಷ್ಟಪಟ್ಟು ದುಡ್ಡು ಬರೋದು, ಇಲ್ಲಿ ಮನ್ಯಾಗ ಕುಂತ ಆರಾಮಿ ತಿನ್ನೋದು. ಇವು ಆ ಸಾಥ್ ಕೊಡ್ತೀನಿ.
ಯಾಕೆ ಏನಾಯ್ತು ಈಗ?
ನನ್ಗ ಒಳಗ್ ಮಾತಾಡ್ತೀನಿ,
ನನ್ನ ಬಡಿತೀನಿ,
ಇನ್ನೊಂದ್ ಬಡಿತೀನಿ.
ನನ್ನ ಸಂಬಂಧ ಇಬ್ರು ಜಗಳ ಹೋಗ್ಬಿಡ್ರ ಮನ್ಯಾಗ. ನಾ ಯಾವ ದಿವಸ ದುಡಿತಿಲ್ಲ ಆ ದಿವಸ ನಮ್ಮ ಮನೆ ಒಳಗೆ ಬರ್ತಾನೆ, ಆಯ್ತು?
ಉಣ್ಣು ಎಡೆ ಮ್ಯಾಗ ಅವ್ನ ಎಬ್ಬಿಸ್ ಕಳ್ಸ ನಿಂಗ್ ಚಲೋ ನಾ ಅನ್ಸಾಕತೈತಿ. ಈ ಮನಿಗ್ ಬಂದ್ ನಾ 4 ದಿನ ಆಯ್ತಿ ಈಗ. ಒಡಹುಟ್ಟು ತಮ್ಮಾಗ ಹಿಂಗ್ ಮಾಡ ನಿನ್ಗೆ ಹೆಂಗ ಚಲೋ ಅನಸ್ತೈತಿ? ಸ್ವಂತ ತಮ್ಮಗ ಹಿಂಗ ಅವಮಾನ ಮಾಡಿ ನಂಗೆ ಸರಿ ಅನಸ್ತಿಲ್ಲ.
ತಪ್ಪು ಮಾಡಿದ್ನಿ ಅಂಬ.
ನಮ್ ತಮ್ಮಗ್ ನಾ ಬುದ್ಧಿ ಮಾತು ಹೇಳ್ದಕ್ಕ ಮತ್ತೆ ಯಾರು ಹೇಳ್ತಾರ? ಆ ಇಲ್ಲಕ್ಕ ಅವ್ನ್ ಕೆಟ್ಟ ದಾರಿ ಹಿಡಿತಾನ. ಆ ಇಲ್ಲಿ ಹುಡುಗರು ನಿನಗಾರ ಗೊತ್ತೈತಿ ಹೆಂಗ ಅದಾರ ಇಲ್ಲಿ. ಆ ನೀ ಬೇಜಾರಾಗಕ್ ಹೋಗ್ಬೇಡ, ನಾವಿಬ್ರು ಕೂಡಿ ಅವ್ನ್ ಚಲೋ ದಾರಿಗೆ ತಗೊಂಡ್ ಬರ್ಬೇಕು. ಆ ಬೇಜಾರಾಗಕ್ ಹೋಗ್ಬೇಡ.
ನೀವ್ ಹೇಳಿದ್ದು ತಪ್ಪು ಇಲ್ಲ, ಕರೆಕ್ಟ್ ಹೇಳಿದೆ, ಇರ್ಲಿ ಬಿಡಿ.
ಬರೀ ದುಡ್ಡು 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 ಅಂತ ಸಂಬಂಧಕ್ಕೆ ಯಾವುದಕ್ಕೂ ಬೆಲೆ ಇಲ್ಲ ಇಲ್ಲಿ. ಏನಿದೆ ಸಂಬಂಧ? ಅಣ್ಣ ನೋಡಿದ್ರೆ ಬರೀ ಕೆಲಸ ಮಾಡಲ್ಲ ಗಿಡಲ್ಲ, ಬರೀ ತಿಂತೀಯ ಕೂಳ್ ತಿಂತೀಯ ಬೀಳ್ತೀಯ ಅಂತ ಬೈತಾನೆ. ಹುಡ್ತ ನನಗೂ ಅಣ್ಣ ಅಪ್ಪ ಅಮ್ಮ ಇದ್ರೆ ನನಗೆ ಈ ತರ ಬೀಳ್ತಿರ್ಲಿಲ್ಲ. ಏ ನಾನ್ ಕರೆಕ್ಟ್ ಆಗಿದ್ದನ ಅವ್ನ್ ಕರೆಕ್ಟ್ ಆಗಿದ್ದಾನ ನನಗೆ ಗೊತ್ತಾಗ್ತಾ ಇಲ್ಲ. ಒಂದ್ಸಲ ಅನ್ಸುತ್ತೆ ಅವ್ನು ಹೇಳುದು ಕರೆಕ್ಟ್, ಅವ್ನು ಹೇಳುದು ಕರೆಕ್ಟ್ ಅಂತೇಳಿ. ಒಂದೊಂದ್ಸಲ ಆಗುತ್ತೆ ನಾನೇ ಇರಿಟೇಟ್ ಆಗಿಬಿಟ್ಟಿದ್ದೇನೆ ಅಂತ ಹೇಳಿ. ಅವ್ನು ಇರ್ಲಿ, ನಾನ್ ಚಿಕ್ಕವನಿದ್ದಾಗಿಂದ ಹಿಡಿದು ಇಲ್ಲಿ ತನಕ ನನ್ನನ್ನು ಬೆಳೆಸಿ ಸಾಕಿ ಸಲಸಿ ಇಲ್ಲಿ ತನಕ ಓದಿಸಿ ಇಲ್ಲಿ ತನಕ ನೋಡ್ಕೊಂಡಿದ್ದಾನಲ್ಲ, ಅವನೇ ತಂದೆ ತಾಯಿ, ಅವನೇ ಅಣ್ಣ, ನನಗೆಲ್ಲಾನು ಅವನೇ ಅಂತೇಳಿ ನಾನು ನಡಿಬೇಕಾದ್ರೆ ಸಾರಿ ಅಣ್ಣ, ನಿನ್ ಮನ್ಸು ನೋಯಿಸ್ಬಿಟ್ಟೆ ಅಣ್ಣ. ಉಣ್ಣು ಎಡಿ ಮ್ಯಾಗಿದ್ರೆ ನಿನ್ ಮುಂದೆ ನಾನು ಎದ್ದು ಬಂದ್ಬಿಟ್ಟೆ, ಅದು ಮನೆ ಬಿಟ್ಟು. ನನಗೆ ಇಷ್ಟೊಂದು ಪ್ರೀತಿ ಕೊಟ್ಟು, ಇಷ್ಟೊಂದು ಸಲಹೆ ಕೊಟ್ಟು, ಇಷ್ಟೊಂದು ಏನ್ ಬೇಕು ಅದನ್ನು ಕೊಟ್ಟರು ಕೂಡ ನಾನು ನನ್ನ ಸ್ವಾರ್ಥದಾಗ ಬದುಕಿದ್ದೆಲ್ಲ. ನನ್ಗೆ ಗೊತ್ತಾಗ್ತಾ ಇಲ್ಲ ನಾನು ಏನ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ತಮ್ಮಂದ್ರೆ ಎಷ್ಟು ಹಾಳಾಗೋಗ್ಬೇಕಾದ್ರ ಎಷ್ಟು ಸಹಾಯ ಕೊಟ್ಟು ಅವ್ರನ್ನ ಪ್ರೀತಿ ತೋರಿಸಿ ಅವು ಏನ್ ಬೇಕು ಅದನ್ನ ಕೊಡ್ತಾರ. ಇಲ್ಲಂದ್ರೆ ಒಬ್ಬೊಬ್ರನ್ನ ಚೇತು ಹೋಗ್ಲೇ ನನ್ನ ಮಗನ ತೆಗೆದು ಉಗಿತಾರ. ಅಂತಂದ್ರು ನನ್ನ ನನಗೆ ಇಲ್ಲಿ ಇಲ್ಲಿ ಇಟ್ಕೊಂಡು ಪೂಜೆ ಮಾಡಿ ನನಗೆ ಏನ್ ಬೇಕು ಅದನ್ನೆಲ್ಲ ಕೊಟ್ಟ. ನಾ ಹಂಗ ಒಂದು ಕೇವಲ ಒಂದು ಮಾತಿಗೋಸ್ಕರ ಮನಿ ಬಿಟ್ಟು ಅವ್ನಿಗೆ ಎತ್ತಿಗೆದ್ರ ಮಾತಾಡಬನ್ನಿ. ಸಾರಿ ದೇವ್ರ, ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ. ನಾನು ನಮ್ಮ ಅಣ್ಣನ ಕಡೆ ಹೋಗ್ತೇನೆ. I am so sorry.
ನಮ್ ತಮ್ಮ ಒಬ್ಬ ಇಲ್ಲಿ ಹೋದ ಆಮೇಲೆ ಬೇಜಾರು ಮಾಡ್ಕೊಂಡು ನೋಡ್ಬೇಕ ಇಲ್ಲದ ಇಲ್ಲಿದೀಯಾ? ನಾ ಎಲ್ಲೆಲ್ಲ ಹುಡ್ಕ್ಯಾಡತ್ತ ನಿನ್ನ. ಹಾ
ಅಣ್ಣ.
ಬಿಡು, ಏನು ಹುಚ್ಚರ್ತನ ಮಾಡ್ತಿ?
ಸರಿ.
ಆ ನಾ ಬುದ್ಧಿ ಮಾತು ಹೇಳದಕ್ಕ ಮತ್ತಾರ ಹೇಳ್ತಾರಪ್ಪ. ಆ
ನಿನಗೆ ಯಮನಿಂದ ಬಂದ್ಬಿಟ್ಟಣ್ಣ, ಗೌರವ ಕೊಡ್ಲಿಲ್ಲ ಏನಿಲ್ಲ.
ಏ, ಹ್ಮ್ ಇರ್ಲಿ ಇರ್ಲಿ ಇರ್ಲಿ, ನಡಿ ಮನ್ ನಡಿ ಬಾರು.
ಸರಿ ಅಣ್ಣ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯಧನ ಮಾಡಿ. 1, 2, 10, 20 ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀವು ತೋರುವಂತಹ ಈ ಪ್ರೀತಿ ಮತ್ತು ನೀವು ಕೊಡುವಂತಹ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಸಹಾಯ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.